ಎಲ್ರಿಗೂ ಗೊತ್ತಿರೋ ಶರಣ್ಯ ಬಗ್ಗೆ ಎಲ್ಲ ನೋಡಿದ್ದೀರಾ? ಎಷ್ಟು ಜನ ನೋಡಿದ್ದೀರಾ? ಎಲ್ಲ ಒಂದೊಂದು ಒಂದ್ಸತಿ ಕೈ ಎತ್ತಿ. ದಯವಿಟ್ಟು ಇದೊಂದು ವಿಡಿಯೋ ಮಾಡಿ ಸರ್, ಪ್ಲೀಸ್. ಇದೊಂದು ದಯವಿಟ್ಟು ಈ ವಿಡಿಯೋ ಮಾಡಿ.
ಅವ್ರನ್ನೇನ್ ಸಾಮಾನ್ಯದವ್ರು ಅಂತ ಅನ್ಕೊಂಡಿದ್ದೀರಾ? ಅವ್ರು ಒಂದ್ ಕರೆ ಕೊಟ್ರೆ ಸಾಕು, ಇಡೀ ಊರ್ಗೂರೇ ಅವ್ರ ಬೆನ್ನಿಂದ ನಿಂತ್ಕೊತದೆ.
ಎಲ್ರಿಗೂ ಗೊತ್ತಿರೋ ಶರಣ್ಯ ಬಗ್ಗೆ ಎಲ್ಲ ನೋಡಿದ್ದೀರಾ? ಎಷ್ಟು ಜನ ನೋಡಿದ್ದೀರಾ? ಎಲ್ಲ ಒಂದೊಂದು ಒಂದ್ಸತಿ ಕೈ ಎತ್ತಿ. ದಯವಿಟ್ಟು ಇದೊಂದು ವಿಡಿಯೋ ಮಾಡಿ ಸರ್, ಪ್ಲೀಸ್. ಇದೊಂದು ದಯವಿಟ್ಟು ಈ ವಿಡಿಯೋ ಮಾಡಿ. ಯಾಕಂದ್ರೆ ಜನರ ಪ್ರೀತಿನ ಗಳಿಸೋದು ಅಷ್ಟು ಈಸಿ ಅಲ್ಲ ಅಂತ ನಾನು ಮಾತು ಹೇಳಿದೆ. ಅದು ಆಲ್ರೆಡಿ ಜನಗಳ ಪ್ರೀತಿನ ಆಲ್ರೆಡಿ ಕರ್ನಾಟಕದಲ್ಲಿ ಗೆದ್ದಿದ್ದಾರೆ. ಸೊ ವಿಶೇಷವಾಗಿ ಶರಣ್ಯ ಬಸಪ್ಪ ಅವರು ಪ್ರತಿ ಒಂದು ದಿನನೂ ಪ್ರತಿಯೊಂದು ಊರಿಗೂ ಪ್ರಯಾಣ ಬೆಳೆಸ್ತಾರೆ. ಸಾಕಷ್ಟು ದೂರ, 200 ಕಿಲೋಮೀಟರ್, 300 ಕಿಲೋಮೀಟರ್, ಹೆಚ್ಚು ಕಮ್ಮಿ 500 600 ಕಿಲೋಮೀಟರ್ ಕೂಡ ಹೋಗ್ತಾರೆ. ಈ ಬಸಪ್ಪನ ಇಟ್ಕೊಂಡವರು 1 ರೂಪಾಯಿ ಯಾರ ಹತ್ರನೂ ದೇಣಿಗೆಯಾಗಿ ತಗೊಳ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ ಅವರು ಭಕ್ತಾದಿಗಳು ಕೊಟ್ಟಂತ ಹಣವನ್ನ ಮಾತ್ರ ತಗೊಳ್ತಾರೆ. ಸೊ ಯಾರಾದ್ರೂ ಪಾಯಿಂಟ್ ಹೋದಾಗ ಅವ್ರ ಭಕ್ತಾದಿಗಳು ಪ್ರೀತಿಯಿಂದ ಕೊಟ್ರೆ, ಯಾಕಂದ್ರೆ ಬೇಕಾಗತ್ತೆ. ಯಾಕಂದ್ರೆ ಅವ್ರ ಹಿಂದೆಗಡೆ 5-6 ಜನ ಹುಡುಗರು ಇರ್ತಾರೆ, ವೆಹಿಕಲ್ ಹೋಗುತ್ತೆ. ಸೊ ಹಾಗಾಗಿ ಭಕ್ತಾದಿಗಳ ಸಹಕಾರದಿಂದ ಈ ಒಂದು ಸೇವೆನ ಮಾಡ್ಕೊಂಡು ಬರ್ತಿದ್ದಾರೆ. ವಿಶೇಷವಾಗಿ ಶರಣ್ಯ ಬಸಪ್ಪ ಅವರು ಓಡಾಡ್ತಿರ್ತಕ್ಕಂಥ ರಥ ನಿಜವಾಗ್ಲೂ ಅವ್ರು ಹೆಂಗ್ ಬರ್ತಿದಾರೋ ನಂಗಂತೂ ಗೊತ್ತಿಲ್ಲ ಅಣ್ಣ. 50 ಕಿಲೋಮೀಟರ್ ಒಂದ್ಸತಿ ಕೆಟ್ಟೋಗುತ್ತೆ. ಸತ್ಯ ಹೇಳ್ತಾ ಇದ್ದೀನಿ, ಇದು ನನ್ಗಾದಂತ ಅನುಭವ. ನಮ್ಮಲ್ಲೂ ಮೊನ್ನೆ ಒಂದು ಪಾಯಿಂಟ್ ಮಾಡ್ಕೊಟ್ರು, 50 ಕಿಲೋಮೀಟರ್ಗೆ 60 ಕಿಲೋಮೀಟರ್ಗೆ ಕೆಟ್ಟೋಗುತ್ತೆ. ರೆಡಿ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಅಲ್ಲಲ್ಲಿ ಗ್ಯಾರೇಜ್ ಅಲ್ಲಿ ತೋರಿಸ್ಕೊಂಡು ಕರ್ಕೊಂಡ್ ಬರ್ತಿದ್ದಾರೆ. ಇವರು ಲಕ್ಷಾಂತರ ಜನರ ಕಣ್ಣೀರು ಒರೆಸುವಂತ ಕೆಲಸ ಆಗ್ಬೇಕು ಅಂದ್ರೆ ನೀವೆಲ್ಲರೂ ಪ್ರೀತಿಯಿಂದ ಅದು ಒಂದೊಂದು ರೂಪಾಯಿ ಆಗಿರ್ಬೋದು, 10 ರೂಪಾಯಿ ಆಗಿರ್ಬೋದು, ಅವ್ರ ವೆಹಿಕಲ್ ತಗೋತಾ ಇದಾರೆ ಶರಣ್ಯ ಬಸಪ್ಪ ಅವ್ರಿಗೋಸ್ಕರ. ಒಂದೊಂದು ರೂಪಾಯಿ ಕೊಟ್ರು ಕರ್ನಾಟಕ ಜನರ ಹತ್ರ ಒಂದ್ ಮನವಿ ಏನಪ್ಪಾ ಅಂದ್ರೆ, ನಿಮ್ ಕೈಲಾದಷ್ಟು ಸಹಾಯ ಮಾಡಿ. ಭಗವಂತನ ದರ್ಶನ ಮಾಡೋದಕ್ಕೆ ಯಾವ್ದೋ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಮಾಡ್ಬೇಕಂತೇನಿಲ್ಲ, ಈ ರೀತಿನೂ ಸೇವೆ ಮಾಡ್ಬೋದು. ನೀವೆಲ್ಲೆಲ್ಲ ಹೋಗಿ ಬೀಡಿ ಸೇದಿ, ಸಿಗರೇಟ್ ಸೇದಿ, ಪಾರ್ಟಿ ಪಬ್ಗಳಿಗೆ ಹೋಗಿ ಸಾವಿರಾರು ರೂಪಾಯಿ ದುಡ್ಡುಗಳನ್ನ ಖರ್ಚು ಮಾಡ್ತೀರಾ. ಸೊ ಎಲ್ಲೋ ಒಂದ್ ಕಡೆ ಇವ್ರಿಗೆ ಅಂತ ಒಂದು 10 ರೂಪಾಯಿ ಕೊಟ್ರೆ ಅಥವಾ 1 ರೂಪಾಯಿ ಕೊಟ್ರೆ ನೀವು ನಿಜವಾಗ್ಲೂ ಸಹಾಯ ಮಾಡಿದಕ್ಕೆ ಒಂದು ಅರ್ಥ ಸಿಗತ್ತೆ. ಸೊ ನೀವೆಲ್ಲರೂ ಕೂಡ ದಯವಿಟ್ಟು ದಯವಿಟ್ಟು ಅವ್ರೊಂದು ಬಸ್ ತಗೊಳ್ಳಿ. ಸಾವಿರಾರು ಜನಕ್ಕೆ ಕಣ್ಣೀರು ಒರೆಸೋ ಕೆಲಸ ಇನ್ನೂ ಆಗ್ಲಿ ಅನ್ನೋ ಕಾರಣಕ್ಕೆ ಎಲ್ಲರೂ ನಿಮ್ ಕೈಲಾದಂತ ಸಹಾಯವನ್ನ ನಮ್ಮ ಆನಂದಣ್ಣವ್ರಿಗೆ ದಯವಿಟ್ಟು ಮಾಡಿ ಅಂತ ಕೇಳ್ಕೊತೀನಿ. ಕರೆಕ್ಟ್ ನಾನು ಹೇಳ್ತಿರೋದು? ನೀವ್ ಎಷ್ಟು ಕಷ್ಟ ಪಡ್ತಿದ್ದೀರಾ ಅಂದ್ರೆ ಅದನ್ನ ನಮ್ ಕಣ್ಣಲ್ಲಿ ನೋಡ್ತಾ ಇದೀವಿ. ನಾವು ನಮ್ ಕೈಲಾಗಿದ್ದ ಸಹಕಾರ ಸಹಾಯ ಖಂಡಿತ ಮಾಡ್ತೀವಿ. ನಿಮ್ ಕೈಲಾಗಿದ್ದು ಇಲ್ಲಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಅವರ ಒಂದು ಕಣ್ಣೀರು ಒರೆಸುವಂತ ಕೆಲಸ, ಅವರು ಯಾರತ್ರನೂ ಕೇಳಿಲ್ಲ.
ಈ ಕ್ಷೇತ್ರ ಮಾಡಿ ಸುಮಾರು ವರ್ಷಗಳಿಂದ ನಾನು ಆ ಕ್ಷೇತ್ರಕ್ಕೂ ಭೇಟಿ ಕೊಟ್ಟಿದ್ದೀನಿ. ನಿಜವಾಗ್ಲೂ ಅವ್ರು ಎಷ್ಟು ಸಿಂಪಲ್ ಮನುಷ್ಯ ಅಂದ್ರೆ ಅದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಬಹಳ ಒಳ್ಳೆ ವ್ಯಕ್ತಿ. ಇಂಥ ವ್ಯಕ್ತಿಗಳು ಬೆಳೀಲಿ. ಒಂದಷ್ಟು ಜನ ಕಣ್ಣೀರು ಒರೆಸಂತ ಕೆಲಸ, ಎಷ್ಟೋ ಪಾಯಿಂಟ್ಗಳು 5 ಪಾಯಿಂಟ್ 10 ಪಾಯಿಂಟ್ ಓಡಿಸಿರ್ತಾರೆ, ಅಲ್ಲಿ ನೀರ್ ಬಂದಿರಲ್ಲ. ಅಂತ ಜಾಗದಲ್ಲಿ ಹೋಗಿ ಅವರು ಅವ್ರ ರೈತರು ಕಣ್ಣೀರು ಒರೆಸ್ತಿದ್ದಾರೆ ಅಂದ್ರೆ ಅವರೆಲ್ಲೂ ಕೇಳ್ತಾ ಇಲ್ಲ. ಹಾಗಾಗಿ ನಿಮ್ ಕೈಲಾದಂತ ಸಹಾಯವನ್ನ ಅವ್ರು ಮಾಡ್ಕೊಟ್ರೆ ಸಾಕಷ್ಟು ಇನ್ನೂ ಹೆಲ್ಪ್ ಆಗತ್ತೆ. ಆ ಶರಣ್ಯ ಬಸಪ್ಪರ ಆಶೀರ್ವಾದ ಪ್ರತಿಯೊಂದು ಕುಟುಂಬಕ್ಕೂ ಸಿಗುತ್ತೆ. ಎಲ್ಲರೂ ಪ್ರೀತಿನ ಎಲ್ಲರೂ ಆಶೀರ್ವದಿಸ್ತಾರೆ ಅವರು. ಸೊ ದಯವಿಟ್ಟು ಕೈಲಾಗಿ ಸಹಾಯ ಮಾಡಿ. Thank you so much. ಒಳ್ಳೇದಾಗಲಿ, ನಮಸ್ಕಾರ. ಯಾಕಂದ್ರೆ ನಾನೊಂದು ವಿಡಿಯೋ ಮಾಡಿ ಹಾಕ್ಬೋದಾಗಿತ್ತು. ಇಂಥ ಒಂದು ಸನ್ನಿವೇಶದಲ್ಲಿ, ಇಂಥ ಒಂದು ಸಮ್ಮುಖದಲ್ಲಿ, ನಿಮ್ಮೆಲ್ಲರೂ ಪ್ರೀತಿ ಇರೋ ಜಾಗದಲ್ಲಿ ಅದನ್ನ ಕೇಳಿದ್ರೆ ಆ ಕನಸು ಈಡೇರುತ್ತೆ. ಆ ತಾಯಿ ಚಾಮುಂಡೇಶ್ವರಿ ತಾಯಿ ಅವರು ಇಲ್ಲೇ ನೆಲೆಸಿದ್ದಾರೆ. ಅವರ ಆಶೀರ್ವಾದದಿಂದ ಅವ್ರಿಗೆ ಬೇಗ ಬಸ್ ಬರುತ್ತೆ. ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮೂರಿಗೂ ಬಂದು ಒಂದಿನ ವಿಸಿಟ್ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಏನಣ್ಣ? Thank you ಅಣ್ಣ, thank you.
ನಮ್ಮಣ್ಣ ಯೋಗೇಶಣ್ಣಗೆ ಮಾಡಬೇಕು. ಯಾಕಂತಂದ್ರೆ ಇವತ್ತು ಅವ್ರ ಮಗಳದ್ದು ಹುಟ್ಟಿದಬ್ಬ. ಆ ಒಂದು ಕಾರ್ಯಕ್ರಮನ, ಆ ಒಂದು ಫಂಕ್ಷನ್ ಬಿಟ್ಟು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೋಸ್ಕರ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಮೊದಲ ಆದ್ಯತೆ ನಮ್ಮ ಅಣ್ಣಂಗೆ, ಯೋಗೇಶಣ್ಣಂಗೆ ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ತಾಯಿ ನಾಡದೇವತೆ ಚಾಮುಂಡೇಶ್ವರಿ ಆಶೀರ್ವಾದ ಹಾಗೂ ನಮ್ಮ ನೆಚ್ಚಿನ ನಮ್ಮ ಯೋಗೇಶನಿಗೆ ಶರಣ್ಯ ಅಂದ್ರೆ ಬಹಳ ಪ್ರೀತಿ. ನಾನು ಅಣ್ಣಂಗೆ ಎಷ್ಟು ಪ್ರೀತಿನ ನಮ್ಮ ಶರಣ್ಯಗೂ ಕೂಡ ಯೋಗೇಶಣ್ಣ ಅಂದ್ರೆ ಬಹಳ ಪ್ರೀತಿ. ಸಾವಿರ ಜನ ಮಧ್ಯೆ ಇರಲಿ ಅವರು ಹುಡುಗನ ಹೋಗ್ಬಿಡ್ತಾನೆ ಅಂತ ಒಂದು ಮುಗ್ಧತೆ ಪ್ರೀತಿ ನಮ್ಮ ಅಣ್ಣಂಗೆ. ಹಾಗಾಗಿ ಈ ಒಂದು ಮೊದಲನೇ ಯಾವುದೇ ಅವಕಾಶ ಸಿಕ್ಕಿರೋ ನಮ್ಮ ಅಣ್ಣಂಗೆ ಸಿಗ್ಬೇಕು. ಈ ಒಂದು ಸನ್ಮಾನನೂ ಕೂಡ ನಮ್ಮ ಅಣ್ಣಂಗೆ ಆಗ್ಬೇಕು ಮೊದಲು, ಆಮೇಲೆ ನಮಗೆ.
ಇವಾಗ ಅಣ್ಣನ ಅಭಿಪ್ರಾಯ ಕೇಳಿದ್ರಿ, ಈಗ ತಮ್ಮನ ಅಭಿಪ್ರಾಯ ಕೇಳ್ಬೇಕಲ್ವಾ ನೀವು? ಸೊ ಮೊದಲನೇದಾಗಿ ನಿಮ್ಮೆಲ್ರಿಗೂ ಧನ್ಯವಾದಗಳು. ಇವತ್ತು ಬಹಳ ಖುಷಿ ಆಯ್ತು. ಈ ಒಂದು ಅದ್ಭುತವಾದಂತಹ ಕ್ಷೇತ್ರಕ್ಕೆ ನಮ್ಮ ಆತ್ಮೀಯ ಸ್ನೇಹಿತರು ಬಂದು ಕಲ್ಲಿದಿಕೆಯಲ್ಲಿ ಚಾಮುಂಡೇಶ್ವರಿ ತಾಯಿಯವರ 48ನೇ ದಿನದ ಪೂಜೆಗೆ ಬಂದಿದ್ದು ಬಹಳ ಸಂತೋಷ ಆಯ್ತು. ದೇವರ ಮುಂದೆ ಯಾರು ಕೂಡ ದೊಡ್ಡವರಿಲ್ಲ, ನಾವೆಲ್ಲ ಚಿಕ್ಕ ಮಕ್ಕಳು ಅವರಿಗೆ. ಸೊ ವಿಶೇಷವಾಗಿ ಶರಣ್ಯ ಬಸಪ್ಪ ಅವ್ರಿಗೆ, ಶರಣ್ಯ ಬಸಪ್ಪ ಅವ್ರ ಬಗ್ಗೆ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಅವ್ರು ಎಷ್ಟು ಸಮಾಜ ಸೇವೆಯಲ್ಲಿ ತಲ್ಲೀನರಾಗಿದ್ದಾರೆ ಅಂದ್ರೆ ನಾವು ಮಾಡ್ತಿರೋದು ಏನೇನೂ ಅಲ್ಲ. ನೋಡಿ, ಮೂಕ ಜೀವಿ ಆಗಿರ್ತಕ್ಕಂಥ ಅವರು ಎಷ್ಟೋ ಸಾವಿರಾರು ಅಡಿ ಜಾಗದಲ್ಲಿರ್ತಕ್ಕಂಥ ಗಂಗೆ ಮಾತೆಯನ್ನ ಕಂಡಿಡಿದು ರೈತರ ಕಣ್ಣೀರನ್ನ ಒರೆಸ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಭೂಮಿ ಮೇಲಿರ್ತಕ್ಕಂಥ ನಡೆದಾಡುವ ದೇವರು ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಮೊದಲನೇ ಆದ್ಯತೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಅವ್ರನ್ನ ನಡೆದಾಡುವ ದೇವರು ಅಂತ ಕರೀತಾರೆ. ಎರಡನೇದಾಗಿ ನಾನೇನಾದ್ರೂ ನೋಡಿದ್ರೆ ಅದು ಶರಣ್ಯ ಬಸಪ್ಪ ಅವರು. ಸೊ ದಯವಿಟ್ಟು ಅವ್ರಿಗೆ ಭಗವಂತ ಇನ್ನೂ ಆಯುಷ್ಯು ಜಾಸ್ತಿ ಮಾಡ್ಬೇಕು. ಕಾರಣ ಏನಂತ ಹೇಳಿದ್ರೆ ಅವರಿಂದ ಲೋಕ ಕಲ್ಯಾಣ ಕೆಲಸಗಳು ಸಾವಿರಾರು ಆಗ್ಬೇಕಾಗಿದೆ. ಹಾಗೆ ವಿಶೇಷವಾಗಿ ಸರಳತೆಯಲ್ಲಿ ನಿಜವಾಗ್ಲೂ ಒಂದು ಮುಗ್ಧತೆ ಜೀವವನ್ನ ನಾನು ನೋಡಿದ್ದು ಆನಂದಣ್ಣವರು. ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಅವರ ಸರಳತೆ, ಅವರ ವ್ಯಕ್ತಿತ್ವ ತುಂಬಾ ದೊಡ್ಡದು. ಅವರು ನಿಜವಾಗ್ಲೂ ಎಷ್ಟೋ ಜನರ ಯುವಕರಿಗೆ ಮಾದರಿ ಆಗ್ತಾರೆ. ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ಜನರು ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ಹೋಗಿ ಅವರ ಕಣ್ಣೀರು ಒರೆಸಿ ಬರ್ತಿದ್ದಾರೆ. ಇವತ್ತು ಬಹಳ ಸಂತೋಷ ಆಗತ್ತೆ.
ದೇವ್ರ ರೂಪದಲ್ಲಿ ನಾವು ನೋಡ್ಬೋದು ಅವ್ರನ್ನ. ನಿಜವಾಗ್ಲೂ ಶನೇಶ್ವರ ಸ್ವಾಮಿಯ ಇನ್ನೊಂದು ರೂಪ ಅಂತ ಅವ್ರನ್ನ ನಾನು ಕರಿತೀನಿ. ಯಾಕಂದ್ರೆ ಕಣ್ಣೀರ್ನ ಒರೆಸೋದಕ್ಕೆ ಎಲ್ಲರ ಕೈಯಿಂದನೂ ಸಾಧ್ಯ ಇಲ್ಲ. ದುಡ್ಡನ್ನ ಯಾರ್ ಬೇಕಾದ್ರೂ ಮಾಡ್ಬೋದು ಅಲ್ವಾ? ಸಾವಿರಾರು ಕೋಟಿ ದುಡ್ಡು ಯಾರ್ ಬೇಕಾದ್ರೂ ಮಾಡ್ಬೋದು, ಆಸ್ತಿ ಅಂತಸ್ತು ಬಂಗ್ಲೆ ಕಾರ್ ಯಾರ್ ಬೇಕಾದ್ರೂ ಖರೀದಿ ಮಾಡ್ಬೋದು. ಆದ್ರೆ ನೊಂದಿರೋರ್ ಕಣ್ಣೀರ್ ಒರೆಸ್ಬೇಕು ಅಂದ್ರೆ ಆ ಭಗವಂತನಿಂದಾನೇ ಸಾಧ್ಯ. ಆದ್ರೆ ಭಗವಂತ ಬರೋದಕ್ಕೆ ಪುರ್ಸೊತ್ತಿಲ್ಲ. ಹಾಗಾಗಿ ಇಂಥ ವ್ಯಕ್ತಿಗಳನ್ನ ಭೂಮಿಗೆ ಕಳಿಸ್ಕೊಡ್ತಾರೆ. ಸೊ ಅವ್ರಿಗೊಂದ್ಸತಿ ಜೋರಾಗಿ ಕ್ಲಾಸ್ ಮಾಡಿ. ಮುಖ್ಯವಾಗಿ ನಮ್ಗೆ ಸನ್ಮಾನ ಅನ್ನೋದಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ. ಇಲ್ಲಿಗೆ ಬಂದು ನಿಮ್ಮನ್ನೆಲ್ಲ ನೋಡೋದಕ್ಕೆ ನನ್ಗೊಂದು ಭಾಗ್ಯ, ಅದು ನಿಮ್ಮನ್ನ ನೋಡೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ ನನ್ನ ಪುಣ್ಯ. ವಿಶೇಷವಾಗಿ ಶರಣ್ಯ ಬಸಪ್ಪ ಅವ್ರಿಗೆ ಸನ್ಮಾನ ಮಾಡಿದ್ರೆ ನಮ್ಮೆಲ್ರಿಗೂ ಮಾಡ್ದಂಗೆ. ಸೊ ಅವರ ಪಾದ ಪೂಜೆ ಆಗ್ಲಿ, ಅವ್ರಿಗೆ ಸನ್ಮಾನ ಆಗ್ಲಿ, ಆಮೇಲೆ ನಾವೇನಾದ್ರೂ ಈ ಪ್ರೀತಿ ಬಗ್ಗೆ ನಿಮಿಷ ಹೇಳ್ದೆ. ಇಲ್ಲ ಇಲ್ಲ, ಶರಣ್ಯ ಬಸಪ್ಪ ಅವ್ರಿಗೆ ಆಗ್ಲಿ, ತೊಂದ್ರೆ ಇಲ್ಲ, ಪ್ಲೀಸ್.
ಕಿರುಕಾಣಿಕೆ ನಮ್ಮ ಕಡೆಯಿಂದ.
ಜನರ ಸೇವೆಗಾಗಿ, ಜನ ಸೇವೆಗಾಗಿ ಬದುಕು ಕಟ್ಟಿರುವ ಜನಸ್ನೇಹಿ ಯೋಗೇಶಣ್ಣನಿಗೆ ಮುಂದೊಮ್ಮೆ ಮತ್ತೆ ಗೆಲುವು ಸಿಗಲಿ ಎಂದು ಭಗವಂತನ ಬಳಿ ಬೇಡುತ್ತಾ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದ ಸಿಗುತ್ತಾ ಜೈಕಾರವನ್ನು ಅರ್ಪಿಸಿ ಜನಸ್ನೇಹಿ ಯೋಗೇಶ್ ಅಣ್ಣಂಗೆ.
ನಾನೊಂದೆರಡು ಪ್ರಶ್ನೆ ಕೇಳ್ಬೇಕಣ್ಣ, ಬೇಜಾರ್ ಮಾಡ್ಕೋಬೇಡಿ. ಇಲ್ಲೆಲ್ಲ ವಯಸ್ಸಾಗಿರೋರು, ದೊಡ್ಡವರು ಎಲ್ಲರೂ ಇದ್ದೀರಾ. ನಿಮ್ಮೆಲ್ಲರೂ ಮಗ ಅಂದ್ರೆ ನಿಮ್ಮ ಕುಟುಂಬದಲ್ಲಿ ನಾನು ಒಬ್ಬ ಅನ್ಕೊಳ್ಳಿ, ನಿಮ್ಮ ಮಗ ಅನ್ಕೊಳ್ಳಿ. ಸೊ ನಾವು ಮಾಡ್ತಿರೋ ಸೇವೆ ಕರೆಕ್ಟ್ ಆಗಿದೆ ಅಂದ್ರೆ ಒಂದ್ಸತಿ ಜೋರಾಗಿ ಕ್ಲಾಸು ನಾವು ಮಾಡೋ ಸೇವೆಗೆ. ಸೊ ಯಾಕೆ ಈ ತರ ಕೇಳ್ತಾ ಇದೀನಿ ಅಂದ್ರೆ, ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲೂ ನಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ, ಆಶೀರ್ವದಿಸ್ತಾ ಇದ್ದಾರೆ ಅಂದ್ರೆ ನಾವು ಮಾಡ್ತಕ್ಕಂಥ ಕೆಲ್ಸನ ನೋಡಿ ಪ್ರೀತಿಸ್ತಾ ಇದೀರಾ ನೀವೆಲ್ಲ. ಆ ನಂಬಿಕೆನ ಉಳಿಸ್ಕೊಳ್ಳೋ ಪ್ರಯತ್ನ ಅಷ್ಟೇ ನಾವು ಮಾಡ್ತಾ ಇದೀವಿ. ಇವತ್ತು ಭೂಮಿ ಮೇಲೆ ಮನುಷ್ಯ ಒಳ್ಳೇದ್ ಮಾಡಿದ್ರು ಮಾತಾಡ್ತಾರೆ, ಕೆಟ್ಟದ್ ಮಾಡಿದ್ರು ಮಾತಾಡ್ತಾರೆ, ತಲೆ ಹಿಡ್ದೋನು ಮಾತಾಡ್ತಾರೆ, ತಲೆ ಒಡೆದ್ರು ಮಾತಾಡ್ತಾರೆ. ನಾನೊಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಈ ಸಮಾಜ ಸೇವೆನ ಆಯ್ಕೆ ಮಾಡ್ಕೊಂಡು ಈ ಸೇವೆ ಮಾಡ್ತಾ ಇದೀನಿ ಅಂದ್ರೆ ಮಾನವೀಯತೆ, ಮನುಷ್ಯತ್ವ ಇನ್ನೂ ಕರ್ನಾಟಕದಲ್ಲಿ ಸತ್ತಿಲ್ಲ, ಅದು ಬದುಕಿದೆ, ನಮ್ಮಂತ ಯುವಕರಲ್ಲಿ ಇನ್ನೂ ಇದೆ ಅನ್ನೋ ಕಾರಣಕ್ಕೆ ಈ ಸೇವೆನ ಆಯ್ಕೆ ಮಾಡ್ಕೊಂಡು ಮಾಡ್ತಾ ಇರೋದು. ಬರೋಬ್ಬರಿ 150 ಜನ ಇದ್ದಾರೆ ಆಶ್ರಮದಲ್ಲಿ. ಆಶ್ರಮ ಯಾರ್ ಬೇಕಾದ್ರೂ ಮಾಡ್ಬೋದು, ಅದೇನ್ ದೊಡ್ಡ ವಿಷಯ ಅಲ್ಲ. ಆಶ್ರಮಗಳೇ ನಿರ್ಮೂಲನೆ ಆಗಬೇಕು ಕರ್ನಾಟಕದಲ್ಲಿ. ಹಂಗಾಗ್ಬೇಕು ಅಂದ್ರೆ ಮಕ್ಕಳು ಬುದ್ಧಿವಂತರಾಗ್ಬೇಕು, ಸಂಸ್ಕಾರವಂತರಾಗ್ಬೇಕು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು. ಅವಾಗ ಮಾತ್ರನೇ ಬೀದಿಯಲ್ಲಿ ಬೀಳೋರ್ ಸಂಖ್ಯೆ ಕಮ್ಮಿ ಆಗತ್ತೆ. ಇವತ್ತು ಯೋಗೇಶ್ ಒಬ್ಬ ಆಶ್ರಮ ಮಾಡಿದಾನೆ, ಇನ್ನೂ ಅನೇಕ ಜನರು ಆಶ್ರಮ ಮಾಡಿದ್ದಾರೆ, ಎಲ್ಲ ಬೀದಿಲಿ ಬಿದ್ದಿರೋ ಅವ್ರು ಸಾಕ್ತಿದ್ದಾರೆ, ಗ್ರೇಟ್ ಅನ್ನೋದಕ್ಕಿಂತ ಮುಖ್ಯವಾಗಿ ಮಕ್ಕಳನ್ನ ಸಂಸ್ಕಾರವಂತರನ್ನಾಗಿ ಬೆಳೆಸಿ. ಸೊ ದಯವಿಟ್ಟು ನಾವು ಮಾಡೋ ಕೆಲಸಕ್ಕೆ ಸಪೋರ್ಟ್, ಬೆಂಬಲ, ಆಶೀರ್ವಾದ ಇರ್ಲಿ. ನಾವು ಮಾಡುವಂತ ಪುಣ್ಯದ ಕೆಲಸಗಳಿಗೆ ನೀವು ಕೂಡ ಕೈ ಜೋಡಿಸಿ. ನಾವು ಸತ್ತಾಗ ಎಷ್ಟೇ ಕೋಟಿ ದುಡ್ಡಿದ್ರು ನಾವೇನ್ ಎತ್ಕೊಂಡು ಹೋಗಲ್ಲ, ಅದನ್ನ ಎಲ್ಲ ಬಿಟ್ಟು ಭೂಮಿ ಮೇಲೆ ಹೋಗ್ಬೇಕಾಗತ್ತೆ. ನಾವು ಮಾಡಿರೋ ಕೆಲಸ ಶಾಶ್ವತವಾಗಿರ್ಬೇಕು ಅಂದ್ರೆ ನೀವು ನೋಡ್ಬೋದು, ನಾನು ಒಂದೇ ಮಾತಲ್ಲಿ ಹೇಳ್ಬಿಡ್ತೀನಿ ಅಣ್ಣ, ದೇವ್ರ ಪ್ರೀತಿನ ಯಾರ್ ಬೇಕಾದ್ರೂ ಗೆಲ್ಬೋದು, ಮನುಷ್ಯರ ಪ್ರೀತಿ ಗೆಲ್ಬೇಕು ಅಂದ್ರೆ ಆ ಭಗವಂತನ ಆಶೀರ್ವಾದ ಇದ್ರೆ ಮಾತ್ರ ಸಾಧ್ಯ. ಅದು ನನಗೆ.
ಅದು ನನಗೆ ಸಿಕ್ಕಿದೆ. ನನ್ನ ಜೀವನ ಸಾರ್ಥಕ ಅಂತ ನಾನು ಅನ್ಕೊಂಡಿದೀನಿ. ನನಗೆ ಇನ್ನೊಬ್ಬರನ್ನ ಮೆಚ್ಚಿಸ್ಬೇಕು, ಅವರಿಗೆ ಖುಷಿ ಪಡಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಆತ್ಮ ಮೆಚ್ಕೋಬೇಕು, ಈ ಭೂಮಿಗೆ ಬಂದಿದ್ದಕ್ಕೆ ಏನಾದ್ರು ಒಂದು ಒಳ್ಳೇದ್ ಮಾಡಿದೀನಿ ಅಂತ. ಸೊ ಆ ಕಾರ್ಯ ನಡೀತಾ ಇದೆ. ಆ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ, ಮುಖ್ಯವಾಗಿ ನಮ್ಮ ಆಶ್ರಮ ಇರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಅಣ್ಣವ್ರಿಗೆ, ಅಣ್ಣವ್ರ ಫ್ಯಾಮಿಲಿಗೆ, ಹಾಗೆ ನಮ್ಮ ಇನ್ನೊಬ್ರು ಹಾಸನ ಸ್ನೇಹಿತರು ಎಲ್ಲೋದ್ರು ಅವರು ಮೊಬೈಲ್ ಇಟ್ಕೊಂಡೆ ಓಡಾಡ್ತಾವ್ರ.
ಸಂಜು.
ಸಂಜು ಅವರೇ ಎಲ್ಲಿದ್ದೀರಾ? ಬನ್ನಿ. ನೋಡಿ ಈ ಹುಡುಗ ಪಾಪ ನಿಮ್ಮಂತರ ಬೆಳಕಿಗೆ ಬರ್ಬೇಕಾಗಿರೋದು. ಬಾ.
ಅವ್ರ ಹೆಸರು ಐಫೋನ್ ಸಂಜು.
ಐಫೋನ್ ಸಂಜು ಅಂತೆ, ಪೂರ್ತಿ ಹೆಸರು ಗೊತ್ತಿರಲಿಲ್ಲ, ಕ್ಷಮೆ ಇರ್ಲಿ. ಐಫೋನ್ ಸಂಜು ಅಂತ ಇವ್ರ ಹೆಸರಂತೆ. ಸೊ ವಿಶೇಷವಾಗಿ ನೋಡ್ರಿ, ಸಾರಿ, ಸಂಜು ಅವರು ಸೊ ಬಟ್ಟೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಹಾಸನಲ್ಲಿ ಒಂದ್ ಸಣ್ಣದಾಗಿ ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಾರೆ. ಬಟ್ ಆದ್ರೆ ನಮ್ಮ ಮೇಲಿರೋ ಪ್ರೀತಿ ಇದೆಯಲ್ಲ, ಅವ್ರ ಕೈಲಾಗಿದ್ದು ಯಾವ್ದಾದ್ರು ಒಂದು ರೂಪದಲ್ಲಿ ನಮ್ಮ ಆಶ್ರಮಕ್ಕೆ ದಿನಸಿ ಸಾಮಗ್ರಿಗಳಾಗಿರ್ಬೋದು, ಸಣ್ಣ ಪುಟ್ಟ ಐಟಮ್ಸ್ ಗಳನ್ನ ತಂದು ಕೊಡ್ತಾರೆ. ಜೊತೆಗೆ ಹಾಸನಿಂದ ಎಷ್ಟು ದೂರ ಇದೆ ಬೆಂಗಳೂರು, ಅಲ್ಲಿಗೆ ಬಂದು ಸಪೋರ್ಟ್ ಮಾಡ್ತಾರೆ. ನಾವು ಮಾಡೋ ಕೆಲಸಕ್ಕೆ ಬೆಂಬಲ ನಾವು ಇದೀವಿ ಅಣ್ಣ ಅಂತ ಹೇಳ್ತಾರೆ. ಅಂದ್ರೆ ಇಂಥ ಯುವಕರೇ ನಮ್ಗೆ ಸ್ಫೂರ್ತಿ. ನಾವು ನಿಜವಾಗ್ಲೂ ಆ ಸೇವೆ ಸಲ್ಲಿಸ್ತಾ ಇದೀವಿ ಅಂದ್ರೆ ನೀವೆಲ್ಲ ಕೊಟ್ಟಂತ ಒಂದೊಂದು ರೂಪಾಯಿ ಭಿಕ್ಷೆಯಿಂದ ಆ ಸೇವೆ ಸಲ್ಲಿಸ್ತಾ ಇದೀವಿ. ಯಾಕಂದ್ರೆ ನಾವು ಕೂಡ ಆಗರ್ಭ ಶ್ರೀಮಂತರಲ್ಲ, ಅಥವಾ ನಮ್ಮ ತಂದೆ ಅಥವಾ ನಮ್ಮ ತಾಯಿ ಯಾರು ಪೊಲಿಟಿಷಿಯನ್ ಬ್ಯಾಕ್ ಗ್ರೌಂಡ್ ಇರೋರಲ್ಲ, ಎಲ್ಲ ಕೂಲಿ ಕೆಲಸ ಮಾಡಿ ಈ ಕೆಲಸ ಮಾಡ್ತಾ ಇದೀವಿ. ಒಂದ್ ಖುಷಿ ಏನಪ್ಪಾ ಅಂದ್ರೆ 150 ಜನ ನಮ್ಮಲ್ಲಿ ಇವತ್ತು ಊಟ ಮಾಡ್ತಾ ಇದಾರೆ, ನೆಮ್ಮದಿಯಾಗಿ ಮಲಗಿದ್ದಾರೆ ಅಂದ್ರೆ ನಿಮ್ಮೆಲ್ಲರೂ ಕರ್ನಾಟಕದ ಜನರ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರ್ಲಿ. ಮುಖ್ಯವಾಗಿ ನಾವು ಈ ಕಾರ್ಯ ಮಾಡ್ತಾ ಇದೀವಿ ಅಂದ್ರೆ ಶರಣ್ಯ ಬಸಪ್ಪ ಅವರ ಆಶೀರ್ವಾದ, ಇನ್ನೂ ಸಾಕಷ್ಟು ಜನರ ಆಶೀರ್ವಾದ, ಎಷ್ಟೋ ವಯಸ್ಸಾಗಿರೋರ ಆಶೀರ್ವಾದ. ಶರಣ್ಯ ಬಸಪ್ಪ ಅವ್ರನ್ನ ನನ್ಗೆ ಏನಂತ ಹೊಗಳೋದಕ್ಕೆ ಪದಗಳಿಲ್ಲ. ಈಗ ನೋಡಿ 150-200 ಜನ ನೀವು ನಿಂತಿದ್ರಿ, ಅಷ್ಟೂ ಜನಗಳ ಮಧ್ಯದಲ್ಲಿ ಒಬ್ಬ ಸಣ್ಣ ಸೇವಕನ ನಾವು ಗುರುತಿಡಿತಾನೆ ಅಂದ್ರೆ ಅವನ ವ್ಯಕ್ತಿತ್ವ ಮತ್ತೆ ಅವನ ಗುಣ ಎಂತದ್ದು ಅಂತ ನೀವೇ ಊಹೆ ಮಾಡ್ಕೊಳ್ಳಿ ಸಾಕು. ಸೊ ಮೊದಲನೇದಾಗಿ ಶರಣ್ಯ ಬಸಪ್ಪ ಅವ್ರಿಗೆ ಒಳ್ಳೇದಾಗ್ಲಿ, ಕರ್ನಾಟಕದಲ್ಲಿ ಇನ್ನೊಂದಷ್ಟು ಜನ ಕಣ್ಣೀರು ಒರೆಸುವಂತ ಕೆಲಸ ಆಗ್ಲಿ, ಆನಂದನಿಂದ ಇನ್ನೂ ಒಂದಷ್ಟು ಲೋಕ ಕಣ್ಣಿನ ಕೆಲಸಗಳಾಗ್ಲಿ, ಒಳ್ಳೇದಾಗ್ಲಿ. ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.